ಿರ ಹಾಗೆ ಕಾಗೋಡು ಸಾಹೇಬರು ಈ ನಾಡಿಗೆ ಕೊಟ್ಟಂಥ ಕೊಡುಗೆ ಅವಿಸ್ಮರಣೀಯ ಎಲ್ಲ ಒಂದು ಕಡೆ ಇವತ್ತು ನಾವೇನಾದರೂ ರಾಜಕಾರಣದಲ್ಲಿ ಒಂದಷ್ಟು ಹೆಸರುಗಳನ್ನು ನಾವು ನೋಡ್ತೀವಿ ಅಂತಂದರೆ ಅದು ಕಾಗೋಡ್ತಿಮ್ಮಪ್ಪರಂಥರು ಬಂಗಾರಪ್ಪರುತ್ತರು ನಿಜಲಿಂಗಪ್ಪ ಅಂತರು ಇಂಥ ಹೆಸರುಗಳನ್ನು ಮತ್ತು ಶಾಂತಿವೇರಿ ಗೋಪಾಲ್ಗೌಡ್ರು ಈ ಥರದನ್ನು ನಾವು ನಮ್ಮ ಜಿಲ್ಲೆಯಲ್ಲಿ ಯಡಿಯೂರಪ್ಪನವರು ಅಂತ ನಮ್ಮ ನೋಡ್ತೀವಿ ಅಂಥ ಒಂದು ಮೇರು ನಾಯಕನಿಗೆ ಅವರ ಜೀವಿತಾವಧಿನಲ್ಲಿ ಅವರಿಗೆ ಸಿಕ್ಕಿರ್ತಕ್ಕಂಥ ದೇವರಾಜ್ ಅರಸು ಪ್ರಶಸ್ತಿ ಇರ್ಬೋದು ಎರಡೆರಡು ಡಾಕ್ಟ್ರೇಟ್ ಪ್ರಶಸ್ತಿಗಳಿರ್ಬೋದು ಅದು ಯಾವ್ದು ಕೊಟ್ಟರು ಕೂಡ ಕಡಿಮೆ ಅಂಥವ್ರನ್ನ ನಮ್ಮ ಹೋಬಳಿನಲ್ಲಿ ನಮ್ಮ ಈ ಭಾಗದ ಜನತೆ ನಾವು ಸನ್ಮಾನ ಮಾಡೋದು ನಮ್ಮ ಪುಣ್ಯ ಅದು ಪುಣ್ಯದ ಕೆಲಸ ಅಂತ ನಾವೆಲ್ಲ ಭಾವಿಸ್ತೀವಿ ಈ ಒಂದು ಒಂದೂವರೆ ತಿಂಗಳ ಹಿಂದೆ ನಾವು ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡಿ ನಾವು ಈ ಭಾಗದ ಎಲ್ಲ ಮುಖಂಡರುಗಳು ಮತ್ತು ಈ ಭಾಗದ ಎಲ್ಲ ಜನತೆಗಳು ಪರವಾಗಿ ನಾಗರಿಕ ಸನ್ಮಾನ ನಾವು ಮಾಡಬೇಕು ಅಂತ ಹೇಳಿಬಿಟ್ಟು ಯೋಚನೆ ಮಾಡಿ ಎರಡು ಮೂರು ಡೇಟ್ಗಳಾಗಿತ್ತು ಅದನ್ನು ಕರ್ಣಾಂತರಗಳಿಂದ ಸೆಷನ್ ಇರೋದ್ರಿಂದ ಅದನ್ನು ನಾವು ಹಿಂದೆ ಮುಂದೆ ಆಯಿತು ಅದಾಗ್ಯೂ ಕೂಡ ಇದೇ ಹದಿನೈದನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಮಾರಿಗುಡಿ ಏನು ನಮ್ಮ ಅನಂತಪುರದ ಮಾರಿಕಾಂಬೆ ದೇವಸ್ಥಾನದ ಆವರಣದಲ್ಲಿ ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ನೀವು ಹೇಳಿದಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಕೊಂಡಿರ್ತಾರೆ ನಾನು ಕಾರ್ಯಾಧ್ಯಕ್ಷನಾಗಿ ನಾನಿದ್ದೀನಿ ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾಗಿರ್ತಕ್ಕಂಥ ಬೇಡೂರು ಸಾಹೇಬರು ಉದ್ಘಾಟನೆಯನ್ನು ಮಾಡ್ತಾರೆ ಅದಾದ ನಂತರ ಸನ್ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡೋರು ಅವರ ಘನ ಉಪಸ್ಥಿತಿ ಇರ್ತದೆ ಸಿಗಂದೂರು ರಾಮಪ್ಪ ಉಪಸ್ಥಿತಿ ಇರ್ತದೆ ಅದ ಅದಾದ ನಂತರ ಮಧು ಬಂಗರಪ್ಪರು ನಮ್ಮ ಉಸ್ತುವಾರಿ ಸಚಿವರು ಅವರು ಕೂಡ ಉಪಸ್ಥಿತರಿರ್ತಾರೆ ಮತ್ತು ಕಾಗೋಡ್ ಸಾಹೇಬರ ಒಡನಾಡಿ ಇರ್ತಕ್ಕಂಥ ಬಿ ಆರ್ ಜಯಂತ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಇರ್ತಾರೆ ಮತ್ತು ಅದ್ರ ಜೊತೆಗೇನೆ ಸುದೀಪ್ ಕುಮಾರ್ ಅಂತ ಖ್ಯಾತ ವಾಗ್ಮಿಗಳು ವಕೀಲರು ಕೂಡ ಒಪ್ಪದವ್ರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅವರು ಕೂಡ ಮಾತಾಡ್ತಾರೆ ಹಾಗಾಗಿ ಅನಂತಪುರ ಜನತೆ ಅನಂತಪುರ ಭಾಗದ ಇಡೀ ಅನಂತಪುರ ಹೋಬಳಿಯ ಏನು ನಾವು ಒಂಬತ್ತು ಪಂಚಾಯಿತಿಯನ್ನು ತಗೊಂಡ್ವಿ ಬರೂರು ಮತ್ತು ನಮ್ಮ ಉಳ್ಳೂರು ಸೇರಿ ಒಂಬತ್ತು ಪಂಚಾಯಿತಿಯೂ ನಾವು ಕವರ್ ಮಾಡಿ ಇಡೀ ಸಾಗರ ಜನತೆಯನ್ನು ಕೂಡ ನಾವು ಕ ಈ ಮುಖಾಂತರ ನಿಮ್ಮ ಮುಖಾಂತರ ಆಹ್ವಾನ ಇದ್ದೇವೆ ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಒಬ್ಬ ಸಾಧಕರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ನಾವು ಅವ್ರು ಮಾಡ್ತಕ್ಕಂಥ ಸಾ ಅದ್ರ ಸಾಧನೆಯನ್ನು ನಾವೆಲ್ಲ ನೋಡಿದ್ದೀವಿ ಅಟ್ಲೀಸ್ಟು ನಾವೊಂದು ಸನ್ಮಾನ ಅವ್ರಿಗೊಂದು ನಾವು ಎಲ್ಲೋ ಒಂದು ಕಡೆ ಅದು ಸೇವೆ ಅಂದ್ಕೊಂಡು ನಾವು ಅದನ್ನು ಮಾಡ್ತಾಯಿದ್ದೀವಿ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಇದನ್ನು ನಾವು ಕೂಡ ಮೆನ್ಷನ್ ಮಾಡಿದ್ದೀವಿ ನಾಗರಿಕ ಸನ್ಮಾನ ಅಂತ ಪಕ್ಷಾತೀತವಾಗಿ ಎಲ್ರಿಗೂ ಕೂಡ ಕರೆ ಕೊಡ್ತೀವಿ ಎಲ್ಲರನ್ನೂ ಕೂಡ ನಾವು ಗೌರವಿಸ್ತೀವಿ ಎಲ್ಲರೂ ಕೂಡ ತೊಳಸ್ಕೋಬೋದು ಈ ಕಾರ್ಯಕ್ರಮವನ್ನು ಚಂದಗಾಣಿಸ್ಬೋದು ಮತ್ತು ಅದೇ ದಿನ ಸಂಜೆ ಸಾಧ್ವಿನಿ ಕೊಪ್ಪ ಮತ್ತು ಸರಿಗಮಪ್ಪ ಖ್ಯಾತಿಗೆ ಸಾಕಷ್ಟು ಜನರಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಗಂಟೆಯಿಂದ ಶುರು ಆಗುತ್ತೆ ಅವರಿಂದ ಶುರು ಆಗುತ್ತೆ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಏನು ಯಾವುದೇ ರೀತಿಯಿಂದ ನನ್ನತಾ ಭಾವಿಸ್ತೇನೆ ಈ ಕಾರ್ಯಕ್ರಮ ಮತ್ತೆ ಮತ್ತೆ ಹೇಳ್ತೀನಿ ನಾಗರಿಕ ಸನ್ಮಾನ ಪಕ್ಷಾತೀತವಾಗಿ ನಾವು ಆಹ್ವಾನ ಇದ್ದೀವಿ ದಯಮಾಡಿ ಎಲ್ಲರೂ ಬರಬೇಕು ಈ ಕಾರ್ಯಕ್ರಮನ ಚಂದ ಕಾಣಿಸ್ಕೊಳ್ಬೇಕು ಅಂತ ನೀವು ಹತ್ರ ಈ ಸಂದರ್ಭದಲ್ಲಿ ನಾವು ಕೇಳ್ಬಿಡ್ತೀವಿ ಮಾತನ್ನ ತಿರೋ ಚರ್ಚೆ ಕೂಡ ಕೆಲವೊಂದು ಆಯಿತು ಅದನ್ನು ನಾನು ವ್ಯಕ್ತಪಡಿಸಬೇಕು ನನ್ನ ಇವರಿಗೆ ನಾನು ಹೇಳಲಿಕ್ಕೆ ಹೋಗಲಿಲ್ಲ ಇವ ನಿನ್ನೆ ಸಾಕಷ್ಟು ಕಡೆ ಆಹ್ವಾನ ಕೊಟ್ವಿ ಈ ಕಾರ್ಯಕ್ರಮದ ಖರ್ಚು ವೆಚ್ಚವನ್ನು ನಾಗರಿಕರೇ ಮಾಡ್ತಾ ಇದ್ದಾರೆ ಏನು ನಾವೆಲ್ಲ ಅವರ ಖಗೋಡ್ ಸಾಹೇಬರ ಅಭಿಮಾನಿಗಳು ನಮ್ಮಂಥರು ಸೇರಿ ಸಾಕಷ್ಟು ನೀವು ಇರ್ಬೋದು ಸಾಕಷ್ಟು ಜನ ನಮ್ಮ ಇಷ್ಟು ಅಂತ ಕೊಡ್ತಾ ಇದ್ದಾರೆ ಅದಕ್ಕೆ ನಾವೇನು ಮಾಡಿದೀವಿ ಸೊ ಅವು ಒಂದು ಲೆಕ್ಕ ಇರಲಿ ಅಂತ ಹೇಳ್ಬಿಟ್ಟು ಒಂದು ರಿಸಿಪ್ ಕೊಡ್ತಾ ಇದ್ದೀವಿ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ನಾವು ಅವ್ರ ಹತ್ರ ಇವ್ರ ಹತ್ರ ಕೇಳ್ತಕ್ಕಂಥದ್ದಲ್ಲ ನಾವು ಯಾರ್ಯಾರು ನೀವು ಆಹ್ವಾನ ಕೊಡ್ತೀವಿ ನೀವು ಯಾರತ್ರ ಕೊಡ ಕೊಡೋಕಿದ್ರೆ ಆ ಕಾರ್ಯಕ್ರಮ ಖರ್ಚು ವೆಚ್ಚಕ್ಕೆ ನೀವು ಕೊಡ್ಬೋದು ಅಂತ ಹೇಳ್ಬಿಟ್ಟು ಯಾಕೆ ನಾಗರಿಕ ಸನ್ಮಾನ ನಾವು ಮಾಡ್ತಾ ನಾಗರಿಕರೇ ಇನ್ವೆಸ್ಟ್ ಮಾಡಿಬಿಟ್ಟು ಅವರಿಗೊಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ದಯಮಾಡಿ ಯಾರು ಇದರಲ್ಲಿ ಈ ನಮ್ಮ ಟಾಕರ್ನರಾಗಲಿ ಪ್ರಧಾನ ಕಾರ್ಯದರ್ಶಿ ಇವರಿದ್ದಾರೆ ಮತ್ತು ಖಜಾನ್ ಶೇಖ್ ರಾಮು ಇದ್ದಾರೆ ನಾವೆಲ್ಲ ಬೇರೆ ಬೇರೆ ಥರದಲ್ಲಿ ಏನೋ ಮಾಡ್ತಾರೆ ಅಂತ ಅಂತಕ್ಕಂಥದ್ದನ್ನು ಯಾರೂ ಬ ಅಂದ್ಕೋಬಾರ್ದು ಇದು ನೀನು ಇವತ್ತು ಜಾಗೃತಿಯಿಂದ ಕೂಡ ನಾನು ನಿನ್ನೆ ಅದನ್ನು ಹೇಳಿದೆ ಏನೇ ಒಂದು ಕೆಲವೊಂದು ವಿಷಯಗಳು ಬಂತಿವೆ ಬರೋದ್ ಪಂಚಾಯತ್ ಬಂದಿದೆ ಇಲ್ಲ ರಿಸಿಪ್ಟ್ ಕೊಟ್ಟಿದ್ದಾರೆ ನಾವು ಅದನ್ನು ಅವರು ದುಡ್ಡು ಎತ್ಪುಟ್ಟು ಮಾಡ್ಬೇಕಾ ಅಂತಕ್ಕಂಥದ್ದು ನಾಗರಿಕರ ಸನ್ಮಾನ ನಾಗರಿಕರು ಕೊಟ್ಟರೆ ಕೊಡ್ಬೋದು ಬಿಟ್ಟರೆ ಬಿಡ್ಬೋದು ಮಾಡೋದಕ್ಕೆ ನಾವು ಶಕ್ತರಾಗಿದ್ದೀವಿ ಕಾರ್ಯಕ್ರಮನ ನೀವೆಲ್ಲರ ಬರುವಿಕೆಯೇ ಆಶೀರ್ವಾದಗಳು ದುಡ್ಡು ತಗೊಂಡ್ಬಿಟ್ಟು ಏನೋ ಮಾಡಬೇಕಾಗಿರುವಂಥದ್ದು ಯಾರಿಗೂ ಇಲ್ಲಿ ಅವಶ್ಯಕತೆ ಇಲ್ಲ ಎಲ್ಲರೂ ಕೂಡ ಶಕ್ತರಾಗಿದ್ದಾರೆ ಅವ್ರು ಕೊಡ್ತಕ್ಕಂಥ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ದೊಡ್ಡ ವಿಷಯ ಅಲ್ಲ ನಮಗೆ ಆದರೆ ಮಾಡ್ತಕ್ಕಂಥ ನಾಗರಿಕ ಸನ್ಮಾನ ನಾಗರಿಕರ ದುಡ್ಡಲ್ಲೇ ನಾವೆಲ್ಲ ಸನ್ಮಾನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ ದಯಮಾಡಿ ಎಲ್ಲರೂ ಬನ್ನಿ ನಿಮ್ಮ ಬರುವಿಕೆ ನಮಗೆ ದೊಡ್ಡ ಕೊಡುಗೆ ನಿಮ್ಮ ಬರುವಿಕೆ ದೊಡ್ಡ ಕೊಡುಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ನಾನು ಕಾರ್ಯಕ್ರಮ ನಮ್ಮನ್ನು ಸಾಕಿ ಸರಿಯಿ ನಾವು ತಂದೆ ತಾಯಿಗೆ ಏನು ಗೌರವ ಕೊಡ್ತೀವೋ ಅದನ್ನು ತಾವು ಮುಂದೆ ಕೊಡಬೇಕು ಇವತ್ತು ಈ ಭಾಗದಲ್ಲಿ ಏನಾದರೂ ಭೂ ಒಡೆತನ ಸಿಕ್ಕಿದ್ರೆ ವಿದ್ಯಾವಂತರಾಗಿದ್ದರೆ ಆಮೇಲೆ ಆರೋಗ್ಯ ಬಗ್ಗೆ ಸಿಕ್ಕಿದರೆ ಅವರಿಂದನೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಪ್ರತಿ ಊರಿನಲ್ಲೂ ಒಳ್ಳೊಳ್ಳೆ ಶಾಲೆಗಳಿದ್ದಾವೆ ಈ ಇಡೀ ಶ ಸಾಗರ ತಾಲೂಕಿನಲ್ಲಿ ನಲವತ್ತು ಹಾಸ್ಟೆಲ್ಗಳಿದ್ದಾವೆ ಈ ಕರ್ನಾಟಕದಲ್ಲಿ ಎಲ್ಲೂ ತಾಲೂಕು ಮಟ್ಟದಲ್ಲಿ ಇಷ್ಟು ಇಲ್ಲ ಆಮೇಲೆ ಊರೂರಿಗೂ ಶಾಲೆ ಮಾಡಿದ್ದಾರೆ ನಮ್ಮ ಆನಂದಪುರದಂಥ ಊರಿನ ನಾಲ್ಕು ಹಾಸ್ಟಲ್ ಇದೆ ಅದು ನಾವು ಸುದೈವಿದ್ರು ಇದೆಲ್ಲ ಇದನ್ನು ನಾವು ಅವರಿಗೆ ಏನೋ ಹೇಳಿ ಕೇಳಿ ಕೊಟ್ಟು ತಗೊಂಡು ಮಾಡಿ ಅವರಿಗೆ ನಮ್ಮ ಹಣ ತೀರ್ಸೋಕ್ಕಾಗೋದಿಲ್ಲ ನಾನು ಮೊನ್ನೆ ಕೇಳಿದೆ ಸನ್ಮಾನ ಮಾಡ್ತೀವಿ ಬರ್ತೀವಿ ಏನು ಮಾಡ್ತೀರಪ್ಪ ನನಗೆ ಕೊಡೋದು ಮಾಡೋದು ಎಲ್ಲ ಆಗಿದ್ದು ಇನ್ನೇನು ಬೇಕು ನನಗೆ ಅಂದರೆ ನಿಮ್ಮ ತೃಪ್ತಿಗೆಲ್ಲ ನಮ್ಮ ತೃಪ್ತಿ ಮಾಡ್ತೀವಿ ಅಂತಲೇ ನಾನು ಕರೆದೆ ಆಮೇಲೆ ಈಗಾಗಲೇ ಅವರಿಗೆ ಎಲ್ಲ ಪ್ರಶಸ್ತಿ ಸಿಕ್ಕಿತ್ತು ದೇವರಾದಷ್ಟು ಪ್ರಶಸ್ತಿ ಸಿಗಬೇಕು ಅಂತ ನಮಗೂ ಆಸೆ ಇತ್ತು ಅವರಿಗೆ ಸಿಕ್ಕಾಯಿತು ಬಹುಶಃ ಪ್ರಪಂಚದಲ್ಲಿ ಒಂದು ಐದು ಆರು ನೂರು ಎಂಟು ಡಾಕ್ಟ್ರೇಟ್ ತಗೊಂಡವ್ರು ಇದ್ದಾರೆ ನಮಗೆ ಗೊತ್ತು ಆದರೆ ಒಂದೇ ದಿನ ಬೆಳಗ್ಗೆ ಒಂದು ಸಂಜೆ ಒಂದು ಎರಡು ಡಾಕ್ಟ್ರೇಟ್ ಸಿಕ್ಕಿರೋಂಥ ಒಂದು ಸಂದರ್ಭ ಇದು ಸನ್ಮಾನ ಮಾಡೋದು ನಮಗೆ ತಿಳಿದದಿಂದ ಎರಡು ಮಾತನ್ನು ಅವರಿಗಾಗೇ ಹೇಳ ಹೇಳೋವಂಥದ್ದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ ಇದು ಬಹುದೊಡ್ಡ ಕಾರ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ಈ ಕಾರ್ಯಕ್ರಮ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಬಂದೀವಿ ಈಗ ಮಾಡ್ತಾ ಇದ್ದೀವಿ ಎಲ್ಲರೂ ಅವರವರು ಕೆಲಸ ಕಾರ್ಯಗಳು ಎಷ್ಟೇ ಇದ್ದರೂ ಅದನ್ನು ಬದಿಗೊಳಿಸಿ ಇದರಲ್ಲಿ ಇದು ಇದ್ದಾರೆ ಈಗಾಗಲೇ ಭಾಳ ಭಾಳ ಹತ್ತಕ್ಕೆ ಬಂದಿದ್ದೀವಿ ಆ ಹತ್ತಕ್ಕೆ ಬಂದಾಗ ನೀವೊಂದು ಸುದ್ದಿ ಮಾಧ್ಯಮದವರು ನಮಗೆ ಒಂದು ಸುದ್ದಿ ಕೊಟ್ಟಿಲ್ಲ ಯಾಕಂದರೆ ಯಾವಾಗಲೂ ನಾವು ಏನು ಸಣ್ಣ ಕೊಡ್ತಾ ಏನು ಕಾರ್ಯಕ್ರಮ ಮಾಡೋದರೂ ಈ ಒಂದು ಮೆಟ್ಟನ್ನು ನಾವು ಮಾಡಿಲ್ಲ ದೃಷ್ಟಿಯಿಂದ ನಿಮ್ಮಿಂದ ಸ್ವಲ್ಪ ಪ್ರಚಾರ ಆಗಲಿ ಅನ್ನೋ ಒಂದು ದೊಡ್ಡ ಮಾದಾಶೆಯಿಂದ ನಿಮಗೆ ನಿಮ್ಮನ್ನು ಕಲಸಿ ನಿಮ್ಮದಿಗೆ ನಾವು ಮಾತಾಡ್ತಾ ಇದ್ದೀವಿ ದಯಮಾಡಿ ಉತ್ತಮ ರೀತಿಯಲ್ಲಿ ಪ್ರಚಾರಪಡಿಸಿ ನಿಮಗೆ ದೇವರು ಒಳ್ಳೇದು ಮಾಡಲಿ ಈಗ ನಿಮ್ಮ